ಇದೆ ಇದ್ರಲ್ಲಿಲ್ಲವರು ಜಗದಾಗ ಯಾರಿಲ್ಲ. ಯಾಳ ತಂದ
ಭಗವಂತ.
ಸುತ್ತಾರ ದಾರಿಯ ಪಾತರ ದಾರಿ ಹೋಗಬೇಕು ಹೊತ್ತ,
ನಾವು ಬಂದಂಗ ಹೋತ ಹೋಗಬೇಕ ಬಂದಂಗ
ಹೋಗಬೇಕು ಬಂದಂಗ ಹೊತ್ತ. ಏ ಮಾಳಿಂಗರಾಯನ
ಮಾಳಿಂಗರಾಯನ ಮಾರಿಯ ನೋಡಿ
ಅಳತಳ
ಮರೋತ.
ಎರಡು
ಮಕ್ಕಳಿಗೆ ಅತ್ತಿಯದು ಹಚ್ಚಿಕೊಂಡು ಮಕ್ಕಳ ತುಟ್ಟಿಗೆ ಮೊತ್ತ.
ಹತ್ತಗೊಂಡು ಕೊಟ್ಟಳ ತೊಟ್ಟಿಗೆ ಮೋತ.
ಹೋಗ್ಬೇಕು ಬಂದಂಗ ಹೊತ್ತ, ಆ ಹೋಗ್ಬೇಕು ಬಂದಂಗ ಹೊತ್ತ. ಏ ಮಾಳಿಂಗರಾಯನ ಮಾರಿಯ ಅಳತಳ ಮರೋತ.
ಎರಡು ಮಕ್ಕಳಿಗೆ ಅದಿಯಾಗಿ ಹಾಯಿಕೊಂಡು
ತುಟ್ಟ ತೊಟ್ಟಿಗೆ ಮೊತ್ತ.
ದುಃಖ ಪರಾಯ ಅಣ್ಣಾಗ ಹೇಳತಾನ ಒಳ ದುಃಖ ನುಂಗೋತ.
ಗೊತ್ತ.
ಏ ಗುರು ಕೊಟ್ಟ ಕೆಲ್ಲರ ಒಂದು ಉಳಿಯಲಿಲ್ಲ ಎಲ್ಲ.
ಗಣರ ಹಸ್ತ.
ಹಳ್ಳಕ್ಕ ಹಸರಿಲ್ಲ, ಕುಡಿಲಾಕ ನೀರಿಲ್ಲ, ಮಾಡೋದು ಏನಂತ.
ಹಳ್ಳಕ್ಕ ಹಚ್ಚಲಿಲ್ಲ ಕುಡಿಲಕ್ಕ ನೀರು ಮಾಡೋನು ಏನಂತ.
ನಾಡಿಗೆ ಮಸುತ್ತ ಹೋಗೋಣ ಬಂದಿತ್ತು ಬರಲಂತ.
ನಾಡಿಗೆ ಮೈಸೊತ್ತಾಗ ಬಂದಿತ್ತು ಬರದಂತ.
ಅಣ್ಣ ತಮ್ಮರು ಅಡಿಯಾಗ ಮಾತಾಡಿ ಕೊಂದರು
ಸಂಜೆ ಹೊತ್ತ ಸಂಜೆ ಹೊತ್ತ
ಮಾಳಿಂಗರಾಯ
ರಾಯನ ಮಾರಿಯ ನೋಡಿ ಅಳತಳ ಮರೋತ
ಎರಡು
ಎರಡು ಮಕ್ಕಳಿಗೆ ಅದಿ ಅದಿ ಹೈಕೊಂಡು ಪಟ್ಟಳ ತೊಟ್ಟೆಗೆ ಮೊತ್ತ.
ಪಟ್ಟಳ ತೊಟ್ಟಿಗೆ ಮೋತ
ಭಗವಂತ. ಭಗವಂತ. ಹೋಗ್ಬೇಕು ಬಂದಂಗ ಹೋತ, ಹೋಗ್ಬೇಕು ಬಂದಂಗ ಹೋತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಅಮರೋತ. ಎರಡು ಮಕ್ಕಳಿಗೆ ಅಲಿ ಅಲಿ ಹೈಕೊಂಡು ಪಟ್ಟಳ ತೊಟ್ಟೆಗೆ ಮೊತ್ತ.
ಅದಕ್ಕೆ ಪರ್ಸು
ಏನಾಗ್ಯದ್ರಿಪ್ಪ?
ಮೈಕ್ ಒಂದ್ ಹಂಗ್ಯಾ ಕಾಡ್ಲಕತ್ತಾವ ಇವತ್ ನಮಗ.
ಇವಕ್ಕೇನ ಚಡ್ ಹತ್ತಿದ್ರಿಪ್ಪ ಇವಕ್ಕ.
ಶಾಲೆ ಇಲ್ರಿ, ಶಾಲೆ ನೋಡ್ರಿ, ಇಲ್ಲೇ ಊರದ ಬೆಕ್ಕನ ಜೇವರ್ಗಿ ತಾಲೂಕದ ಇದು. ಶಾಲೆ ಯಾಕೆ ಸಿಗಲ್ಲ? ಇಂಥ ಊರಾಗ ಶಾಲೆ ಸಿಗಲ್ಲ, ನಮ್ಮಂತ ಹಳ್ಳ್ಯಾಗ ಆದ್ರ ಶಾಲೆ ಸಿಗಲ್ಲ.
ಹೌದ್.
ಇಲ್ಲಿ ಸಿಟಿ ಅದ, ಮತ್ ಇಂತಲ್ಲೇ ಶಾಲೆ ಸಿಗಲ್ಲ ಅಂದ್ರ ಸಿಗಲ್ಲ ಅಂದಾಗ ಮತ್ ಇಲ್ಲಿಂದ ಎಲ್ಲಾ ಹಳ್ಳಿಗಳಿಗೆ ಪಾರ್ಸಲ್ ಹೋಗ್ತದ.
ಹೌದ್.
ಮತ್ ಇಲ್ಲೇ ಇಲ್ಲ ಅಂದ್ರೆ ಮತ್ ನಮ್ಮಲ್ಲಿ ಎಲ್ಲಿ ಸಿಗಬೇಕು?
ಹೌದ್ ಹೌದ್ರಿಪ್ಪ.
ಅಣ್ಣ ಏನಾರು ಮಾಡು, ದಯವಿಟ್ಟು ನಿನ್ನ ಕೈ ಮುಗಿತೀನಿ, ಮೈಕ್ ಒಂದೇನಪ್ಪ ಅಂದ್ರ ಚಂದಾಗಿ ಇದು ಮಾಡು. ಹಲೋ. ಹಾ. ಏ ದುಃಖ ಪರಾಯ, ಏ
ಸೋಮರಾಯಗೌಡ.
ಸೋಮರಾಯ ಗೌಡ ಅಣ್ಣಾಗ ಹೇಳತ್ತಾನ ಒಳದೊಕ್ಕ ನುಂಗೋತ, ಗುರುಕೊಟ್ಟಕ್ಕೆಲ್ಲರ ಒಂದು ಉಳಿಯಲಿಲ್ಲ, ಇಲ್ಲೇ ಕಳೆದರ ಹಳ್ಳಕ್ಕ ಹಸಿರಿಲ್ಲ, ಕುಡಿಲಾಕ ನೀರಿಲ್ಲ, ಮಾಡೋದು ಏನಂತ.
ಎಲ್ಲ
ನಾಡಿಗೆ ಮೈಸುತ್ತ ಹೋಗೋಣ, ಬಂದಿದ್ದು ಬರಲಂತ.
ಅಣ್ಣ ತಮ್ಮರು ಅಡವ್ಯಾಗ ಮಾತಾಡಿ ಬಂದರ್
ಬಂದರ್ ಸಂಜೆ ಹೊತ್ತ, ಬಂದರ್ ಸಂಜೆ ಹೊತ್ತ.
ಏ ಮಾಳಿಂಗರಾಯನ
ಮಾರಿಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳಿಗೆ ಹತ್ತು ಬಂದು ಹೊಟ್ಟ ತುಟ್ಟಿಗೆ ಮೊತ್ತ.
ಏ
ನನ್ನ ಭಗವಂತ ಭಗವಂತ ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳಿಗೆ ಹತ್ತು ಬಡಚಾರ ತೊಟ್ಟಿಗೆ ಮೊತ್ತ.
ತುಕ್ಕಪ್ಪರಾಯ ಮಡದಿಗಿ ಹೇಳತಾನ ಕಣಬಾಗಿ ಕರಿ ಅಂತ. ನಾಳಿನ ದಿವಸ ನಗರ ಬಿಡುವುದಾದ ಮಾತ ಇರಲಿ ಗೊತ್ತ. ಆರ್ಯಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡ ಅಂತ. ಅಮೃತ ಬಾಯಿ ಅರಮನೆಯಾಗಿರಲಿ ಮಕ್ಕಳಿಗೆ ನೋಡುತ್ತ.
ಮಕ್ಕಳಿಗೆ ನೋಡುತ್ತ
ಮಾಳಿಂಗರಾಯ ಅರ್ನೆತ್ತಿ ಒಳಗ
ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ.
ಊರಿಗೆ ಊರಿಗೆ ವಾದರ
ನನ್ನ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಭಾರತ ಸಂಸಾರ. ಭಗವಂತ ಭಗವಂತ ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ.
ಮಾಳಿಂಗರಾಯ ಮಾರಿಯ ನೋಡಿ
ಅಳತಳ ಎರಡು ಮಕ್ಕಳ
ಹೈಕೊಂಡು ಕೊಟ್ಟ ತೊಟ್ಟೆಗೆ
ತುತ್ತಿಗೆ ತುತ್ತಿಗೆ ಮೊತ್ತ.
ತುಕ್ಕಪ್ಪರಾಯ ಮಠದಿಗಿ ಹೇಳತ್ತಾನ ಕಣಬಾಯಿಗೆ ಕರಿ ಅಂತ. ನಾಳಿನ ದಿವಸ ನಗರ ಬಿಡುವುದಾದ
ನಗರ ಬಿಡುವುದರ ಮಾತು ಇರಲು ಗೊತ್ತ.
ಆರ್ಯಾಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡ ಅಂತ.
ಆರ್ಯನದಾಗ ಮಕ್ಕಳಿಗೆ ಬೇಡ.
ಬಾಯಿ ಅರಮನೆಯಾಗಿರಲಿ ಮಕ್ಕಳಿಗೆ ನೋಡುತ್ತ.
ಇರಲಿ
ರಾಯ
ಅರಣ್ಯತಿ ಒಳಗ ಕೇಳ ಎಲ್ಲ ಮಾತ, ನನ್ನ ಮಾತ. ಏ ಮಾಳಿಂಗರಾಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳಿಗೆ ತುತ್ತಿಗೆ ಮೊತ್ತ.
ಇದಿದ್ರ ನಿಂದರವರು ಜಗದಾಗ
ತಂದ ಭಗವಂತ
ನಿಂದರವರು ಜಗದಾಗ ಯಾರಿಲ್ಲ
ತಂದ ಭಗವಂತ.
ಭಗವಂತ. ಏ ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಬರೋಟ. ಎರಡು ಮಕ್ಕಳಿಗೆ ಅದಿ ಅದಿ ಹೈಕೊಂಡು ಕೊಟ್ಟಳ ತೊಟ್ಟೆಗೆ ಮೊತ್ತ.
ಚಕ್ರಾಗ ಮಾಳಪ್ಪಗ ಚಕ್ರಾಗ ಮಾಳಪ್ಪಗ ಗೋಲ್ಯಾಗ ಹಾಕಿ ಕೀಲಿ ಹಾಕ್ಯಾರ ಬೇಗತ್ತ. ಊರ ಸೀಮೆ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬೇಡ. ತೊಟ್ಟಿಯ ಬಾಗಿಲ ತೆಗೆದಾರ ಹೊಂಟಾವ್ ಬೆವನೀರ ಹುಡುಕುತ್ತ. ಊರಿಗೆ ಊರ ಮರು ಮರ ಮರಿಗಾದು ಮನೆಯ ಮುಂದ ನಿಂತ.
ಊರಿಗೆ ಊರ ದರ್ಬಾರ ಬರಿಗೆ ಮನೆಯ ಮುಂದೆ.
ಬರಗಾಲ ಬಿದ್ದು ಗೌಡರ ಕಿಲ್ಲರ್ಕ ಹೈರಾಣ ಬಾಳ ಬಂತ, ಹೈರಾಣ ಬಾಳ ಬಂತ.
ಅಳತರ ಮರುತ. ಎರಡು ಮಕ್ಕಳಿಗೆ ಹತ್ತುಕೊಂಡು ಪಟ್ಟ ತುಟಿಗೆ ಮೊತ್ತ.
ಇದಿದ್ರ ನಿಂದರರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ. ಇದಿದ್ರ ನಿಂದರರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ.
ಹೋಗ್ಬೇಕು ಬಂದಾಗ ಹೊತ್ತ
ಮಾಳೆ
ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳಿಗೆ
ಹೈಕೊಂಡು ತೊಟ್ಟಳ ತೊಟ್ಟೆಗೆ ಮೊತ್ತ.
ತುಟ್ಟಿಗೆ ತುಟ್ಟಿಗೆ ಮೊತ್ತ.
ಚಕ್ರಾಗ ಮಾಳಪ್ಪ ಕೋಲ್ಯಾಗ ಹಾಕಿ ಕೀಲಿ ಹಾಕ್ಯಾರ ಬೇಗತ್ತ. ಊರ
ಸೀಮಿನ ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ.
ಮ್ಯಾಲ ತೊಟ್ಟೆಯ ಬಾಗಿಲ ತೆಗೆದಾರ ಹೊಂಟಾವ ಮೇವು ನೀರ ಹುಡ್ಕೋತ.
ದೊಡ್ಡೆಯ ಬಾಗಿಲ ಹೊಂಟವ ನೀರು ಹುಡಕೋತ.
ಮರ ಮರ ಮರಗ್ಯಾವ ಮನೆಯ ಮುಂದ ನಿಂತ.
ಊರಿಗೆ ಊರ ಬರಬಾರ ಬರಿಗ ಮನೆಯ ಮುಂದೆ ನಿಂತ.
ಗೌಡರ ಕೆಲ್ಲರ್ ಕಾಯಿ.
ಹೈರಣ ಬಾಳ ಬಂತ, ಹೈರಣ ಬಾಳ ಬಂತ. ಮಾಳಿಂಗರಾಯನ ನೋಡಿ ಅಳತಳ ಮರೋತ. ಎರಡು ಮಕ್ಕಳಿಗೆ ತುಟಿಗೆ ಮೊತ್ತ.
ಇದಿದ್ರ ನಿಂದರರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ. ಇದ್ರ ನಿಂದರರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ. ಸೂತ್ರಧಾರಿ ನಾವು ಪಾತ್ರಧಾರಿ ನಾವು.
ಹೋಗ್ಬೇಕು ಬಂದಾಗ
ಏ
ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ.
ಎರಡು ಮಕ್ಕಳಿಗೆ ಎದೆ ಎದೆ ಹೈಕೊಂಡು ಕೊಟ್ಟಳ ತುಟ್ಟಿಗೆ ಮುತ್ತ.
ಅದಕ್ಕ
ಏನಾಗ್ಯದ್ರಿ?
ಏನಾಗ್ಯದ್ರಿ ಪರಸು ಅಣ್ಣ?
ಗೌಡ್ರ, ನಿಮಗೊಂದ್ ಅಪೇಕ್ಷೆ ಜಾನಪದ ಹಾಡ್ಬೇಕು ಅನ್ನೋದು.
ಹೆಂಗ? ಬಾಳ ಹಾಡ್ಬೇಕಾಗ್ಯದ. ಯಾಕೆ ತಿಳ್ಕೊ, ಜನಪದ ಬಾಳ ಕೂತಾರ ಇಲ್ಲಿ.
ಹೌದ್.
ಹೆಂಗ ಕೇಳ ಜನಪದ.
ಹಾ.
ಕಾಶ್ಮೀರ ಹಣ್ಣ ಬೆಕ್ಕಿನ ಏನ ನಿನ್ನ ಬಣ್ಣ, ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಲ್ಲ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಇದ್ದಂಗ ನೀನ ಕೋಲಾರದ ಉಪ್ಪಿನ ಒಳಗ ನೀ ಮೆತ್ತಾಗ ಮಾತಾಡಿ ಕರ ಹೇಳ ನೀನ, ಕರ ಹೇಳ ನೀನ. ಜೌರಿ ತಾಲೂಕ ಬೆಸ್ಟ್ ಸ್ಟ್ಯಾಂಡದಾಗ ನಿಂತಾಳ ಕಡಿಬಿಡಿಕೆ, ನಿಂತಾಳ ಕಡಿಬಿಡಿಕೆ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಮತ್ತವೇನ್ರಿ ಯಾವ್ರು ಇದ್ರ ಮುಂದ
ಸ್ಪ್ರೆಂಡಿಂಗ್ ಹಳಿ ಹಳಿ ಮೂಲ ಜನಪದ.
ಹೆಂಗ?
ಉಡಿ ಅಕ್ಕಿ ಹಾಕ್ತನಕ ಎಲ್ಲಿ ಕುಮಾರ, ಉಡಿ ಅಕ್ಕಿ ಹಾಕ್ತನಕ ಎಲ್ಲಿ ಕುಮಾರ, ಉಡಿ ಅಕ್ಕಿ ಹಾಕ್ತಾರ ಎಲ್ಲಿ ಕುಮಾರ. ನಾಳೆ ನಾನು ನಾನು ನಾಳೆ
ಏ
ಓಹೋ.
ನಾನು ನಾಳೆ ಹೋದ ಮ್ಯಾಲ ಯಾರ ಹೆಸರ ಮ್ಯಾಗ ಅಳತಿ, ನಾನು ನಾಳೆ ಸತ್ತ ಮ್ಯಾಲ ಯಾರ ಹೆಸರ ಮ್ಯಾಗ ಅಳತಿ.
ಅದಕ್ಕೆ ಇರ್ಲಿ.
ಹಿಂಗ ಬರ್ಲಿ ಜನಪದ.
ಹಾ,
ಇದ್ರ ಮುಂದೆ.
ಇದ್ರ ಮುಂದೆ ನೀವು
ಇದ್ರ ಮುಂದ ನಮ್ದೊಂದ್ ಹೆಣ್ಮಕ್ಳ ಮೇಲೆ ಕೇಳು.
ಹೆಂಗ ಹೆಂಗ?
ಕನ್ನಡ ನಾಡಿನಲ್ಲಿ ಹುಟ್ಟಿ ಬಂದಳ ನಾರಿ, ಕೊಟ್ಟ ನೋಡ ಸುಪ್ರಸಿದ್ಧ ಇಳಕಲ್.
ಕದಡಿ ಸೇರಿ
ಮೂಗು ಬಟ್ಟ ಕುಂಕುಮ ಬಟ್ಟ ಇಟ್ಟ ನೋಡ ಮಾರಿ, ಮೂಗು ಬಟ್ಟ ಕುಂಕುಮ ಬಟ್ಟ ಇಟ್ಟ ನೋಡ ಮಾರಿ, ಕರ್ತಿ ಅಂತೂ ತಿಳಿದು ನಿನಗ ಬಿಡ್ತಾರಲ್ಲ ದಾರಿ. ಹುಚ್ಚಾರಂಗ
ಹುಚ್ಚಾರಂಗ ಹುಡುಗಿ ಫ್ಯಾಷನ್ ನಡೆದಿ ಯಾತಕ, ಹುಚ್ಚಾರಂಗ ಹುಡುಗಿ ಫ್ಯಾಷನ್ ನಡೆದಿ ಯಾತಕ.
ಹುಚ್ಚಾರಂಗ ಹುಡುಗಿ
ಉಡಾಳ ಹುಡುಗರು
ಉಡಾಳ ಸಂಘ ಉಡಾಳ ಹುಡುಗರನ್ನ ಮಳ್ಳ ಮಾಡ್ಲಾಕ.
ಹೌದು ಹೌದು, ಹಿಂಗತ್ತ ಜನಪದ. ಬೀಳ್ ಮುಂದೆ.
ಇರ್ಲಿ.
ಇದ್ರ ಮುಂದೆ ಹೌದು.
ಮಾಳಿಂಗರಾಯ ಚಡಿಯೆಲ್ಲ ಜಾಡಿಸಿ ಚಟ್ ಚಟ್ಟ ಚೀರೋತ, ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೇಳಿಸಿಡದ ಹೊಯ್ತ. ತೆಕ್ಕೆಗೆ ಬೇತು ಬಾರಾಡಿ ಅಳತಾರ.
ಕಣ್ಣೀರು.
ಕಕ್ಕಿಗೆ ಬೇಕು ಕಣ್ಣಿನ ಹೊರಗು ರಕ್ತ.
ಪಡೆದಕ್ಕಿ ನಾ ಎದುರು ಪಡೆದಕ್ಕಿನಿ ತಂಗಿ ಮಕ್ಕಳಿಗೆ ನೋಡಂತ.
ಏ ಹಡದ ಅಕ್ಕಿ ನಾ ಇದ್ರ ಪಡದ ಅಕ್ಕಿ ನೀನು
ಮಕ್ಕಳಿಗೆ ನೋಡ
ರಾಯಗ ಕೊಂಚಿಗೆ ಕಟ್ಟಿ
ಕಳಶಾಳ ಹೋಗ್ರಿ
ಅಂತ ಕಳಸಾಳ ಹೋಗರಿ ಅಂತ. ಮಾಳಿಂಗರಾಯನ
ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ.
ಎರಡು
ಎರಡು ಮಕ್ಕಳಿಗೆ ಅಡಿ ಅಡಿ ಹೈಕೊಂಡು ಮಕ್ಕಳ ತೊಟ್ಟೆಗೆ ಮೊತ್ತ.
ತಗೊಂಡು
ಹೋಗ್ಬೇಕು
ಎರಡು ಮಕ್ಕಳಿಗೆ ಎದಿ ಎದಿ ಹೈಕೊಂಡು ಮಕ್ಕಳ ತೊಟ್ಟೆಗೆ ಮೊತ್ತ.
ತೊಟ್ಟೆಗೆ ಮೊತ್ತ
ಮಾಳಿಂಗರಾಯ ಜಡಿಯಲ್ಲ ಜಾಡಿಸಿ ಚಟ ಚಟ
ಚಟ ಚಟ ತೇರುತ್ತ ಏ ಬಂಡಾರ ಹೊಟ್ಟ
ಹಿಡಿದು ಬಾಗಲಿಗೆ ಹೊಡೆದ ಕೀಲಿ ಸಿಡದ ಹೊಯ್ದ. ತೆಕ್ಕೆಗೆ ಬೇತು ಬಾರಾಡಿ ಅಳತಾರ ಕಣ್ಣಿಲೆ ಹೋದಂಗ ರಗತ. ಇಬ್ರು ಪಡೆದಕ್ಕಿನಿ ತಂಗಿ ಮಕ್ಕಳಿಗೆ ನೋಡಂತ.
ಏ ಹಡದಕ್ಕಿ ನಾ ಇದ್ರ ಪಡದಕ್ಕಿ ನೀನು
ಮಕ್ಕಳಿಗೆ ನೋಡ
ರಾಯಗ ಕೊಂಚಿಗೆ ಕಟ್ಟಿ ಕಳಸಾಳ ಹೋಗಂತ.
ಕಳಶಾಳ ಹೋಗ್ರಿ ಅಂತ ಏ ಮಾಳಿಂಗರಾಯನ
ಅಳತಳ ಮರೋತ.
ಎರಡು ಮಕ್ಕಳಿಗೆ ಅತಿ ಅತಿ ಹೈಪ
ಮಕ್ಕಳ ತೊಟ್ಟೆಗೆ ಮೊತ್ತ.
ತಂದ ಭಗವಂತ
ಮಾರಿ ನೋಡಿ ಅಳತಳ ಅಮರೋತ. ಎರಡು ಮಕ್ಕಳಿಗೆ ಎದು ಎದು ಹೈಕೊಂಡು ಕೊಟ್ಟಳ ತುಟ್ಟಿಗೆ ಮೊತ್ತ.
ಅಂತರ ಗಂಗ್ಯಾಗ ಮಾಳಿಂಗರಾಯ ಎಂದು ಗುಡಿ ಕಟ್ಟಿ
ಕಟ್ಟಿ ಮಾಜಬೋತ
ಭಕ್ತಿಲ ಬಂದಂಗ ಬಂದಾನ ಬಿಡಿಸಿ ಕೊಡತಾನ ಬಂದು ಸಾಥ. ಭೂತಾಳಿ ಮಾಸ್ತರ್ಗ ಅವರು ಕೊಟ್ಟ ಬೀರಪ್ಪ ತಲೆ ಮ್ಯಾಲಿಟ್ಟು ಹಸ್ತ.
ಏ
ತೋರಿಸಿ ಮಾಯಾಗೆ ಹೋಗೋ ಸಾಹಿತ್ಯ ಬರೆಯಂತ.
ರೂಪ ತೋರಿಸಿ ಮಾಯಾಗಿ
ಹೋದ ಗುರು ಮಾಡಿ ಕೊಟ್ಟು ಜಗದಾಗ ಮೆರಿಯಂತ.
ಜಗದಾಗ ಮೆರಿಯಂತ
ಹುಟ್ಟಿದ
ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಅಮರೋತ.
ನೋಡಿ ಅಳತಾಳ ಮರೋತ.
ಎರಡು ಮಕ್ಕಳಿಗೆ ಎದು ಎದು ಹೈಕೊಂಡು ಕೊಟ್ಟಳ ತುಟ್ಟಿಗೆ ಮೊತ್ತ.
ಎರಡು ಕೊಟ್ಟಳ ತುಟಿಗೆ ಮೊತ್ತ.
ಜಗದಾಗ ಯಾರಿಲ್ಲ ಯಾರ ತಂದೆ ಭಗವಂತ.
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ
ಸಂಸಾರ.
ದೇವರಿಗೆ ಊರಾಗ ದೇವರಿಗೆ ಊರಾಗ ಲಕ್ಷ್ಮಿಯ ದೇವಿದು ಗುಡಿ ಕಟ್ಟಿ ಮಜಬೋತ. ಭಕ್ತಿಲ ಬಂದವಂಗ ಬಂದಾನ ಬಿಡಿಸಿ ಕೊಡ್ತಾಳ ಬಂದು ಸಾಥ. ದೇವತಾಳಿ ಮಾಸ್ತರ್ಗ ಅವರು ಕೊಟ್ಟ ಬೀರಪ್ಪ ತಲೆ ಮೇಲಿಟ್ಟು ಹಸ್ತ. ತೋರಿಸಿ ಮಾಯಾಗ ಹೋದ ಸಾಹಿತ್ಯ ಬರೆಯಂತ.
ಸಾಹಿತ್ಯ ಬರೆಯಂತ
ಶರಣೋಗ ಗುರು ಮಾಡಿ ಕೊಟ್ಟು ಜಗದಾಗ ಮೆರೆಯಂತ.
ಜಗದಾಗ ಮೆರೆಯಂತ.
ಹುಟ್ಟಿದ ಊರಿಗೆ
ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ
ಬಡಿತಾರ, ಕೊಟ್ಟ ಮನೆಗೆ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ತಾರ.